ಎಲ್ಲರಿಗೂ ನಮಸ್ಕಾರಗಳು. ಇಂದು ದಿನಾಂಕ 16-12-2023ರಂದು ಸರ್ಕಾರಿ ಪ್ರೌಢಶಾಲೆ ಆಡಕಿಯಲ್ಲಿ ಶನಿವಾರ ಮಕ್ಕಳು ಸುಂದರವಾದ ಪರಿಸರದಲ್ಲಿ ಶಾಲಾ ಅಂಗಳದಲ್ಲಿ ಕುಳಿತು ಸಂವಿಧಾನದ ಪ್ರಸ್ತಾವನೆ, ಸಾಮಾನ್ಯ ಜ್ಞಾನದ ಪ್ರಶ್ನೆ ಉತ್ತರಗಳು ಮತ್ತು ಶಾಲಾ ಅಂಗಳದಲ್ಲಿರುವ ಕರಿಬೇವಿನ ಗಿಡದ ಸುತ್ತ ಒಂದು ಗುಮ್ಮಿ ಮಾಡಿ ಅದರಲ್ಲಿ ನೀರನ್ನು ಬಿಡುವಂಥ ಒಂದು ಚಟುವಟಿಕೆ ಎಲ್ಲವನ್ನು ಇವತ್ತು ಮಕ್ಕಳು ಬಹಳ ಸಂಭ್ರಮದಿಂದ ಮಾಡಿದರು. ಪ್ರಸ್ತಾವನೆ ಚೆನ್ನಾಗಿ ಹೇಳಿದರು. ಪ್ರಶ್ನೆ ಉತ್ತರ ಸಮಾಜ ವಿಜ್ಞಾನ ಸಂಬಂಧಪಟ್ಟಂತೆ ಒಬ್ಬ ವಿದ್ಯಾರ್ಥಿ ಪ್ರಶ್ನೆ ಕೇಳಿದರೆ ಎಲ್ಲ ವಿದ್ಯಾರ್ಥಿಗಳು ಏಕಕಾಲದಲ್ಲಿ ಉತ್ತರವನ್ನು ಹೇಳಿದರು. ಹಾಗೆ ಗಟ್ಟಿಯಾಗಿ ಪಾಠವನ್ನು ಕೂಡ ಓದಿದರು. ನಮ್ಮ ಶಾಲೆಯ ಸುಂದರ ಪರಿಸರದಲ್ಲಿ ಓದುವುದೇ ಒಂದು ಸಂಭ್ರಮ. ಈ ವಿಡಿಯೋ ತಮಗೂ ಇಷ್ಟ ಆಗುತ್ತದೆ ಅಂತ ಹೇಳಲು ಬಯಸುತ್ತೇನೆ. ಏಕೆಂದರೆ ಸುಂದರ ಪರಿಸರ, ಸುಂದರ ಸಮಯ ಇದ್ದಾಗ ಮಕ್ಕಳು ಚೆನ್ನಾಗಿ ಓದುವಂಥ ಒಂದು ವಾತಾವರಣ ನಿರ್ಮಾಣವಾದಾಗ ಖಂಡಿತವಾಗಲೂ ಓದಲು ಎಲ್ಲರಿಗೂ ಆಸಕ್ತಿ ಹುಟ್ಟಿ ಚೆನ್ನಾಗಿ ಓದುತ್ತಾರೆ ಎನ್ನುವುದಕ್ಕೆ ಇದೇ ನಿದರ್ಶನ. ಇವತ್ತು ಈ ಒಂದು ಚಟುವಟಿಕೆಯಲ್ಲಿ 8ನೇ ತರಗತಿಯ ಎಲ್ಲ ವಿದ್ಯಾರ್ಥಿಗಳು ಭಾಗವಹಿಸಿ ಚಪ್ಪಾಳೆ ಹಾಕುವುದು ಮುಖಾಂತರ ಧನ್ಯವಾದ ಹೇಳುವುದು, ಮೆಚ್ಚುಗೆ ವ್ಯಕ್ತಪಡಿಸುವಂಥ ಒಂದು ಚಟುವಟಿಕೆ ಕೂಡ ಮಾಡಿದ್ದಾರೆ. ತಾವು ಕೂಡ ನೋಡಿ, ಕೇಳಿ, ತಮಗಿಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಕಂಪನಿಗಳು ವಿದೇಶಗಳಲ್ಲಿ ತಮ್ಮ ವ್ಯವಹಾರಗಳ ಮೂಲಕ ಬಹುರಾಷ್ಟ್ರೀಯ ಕಂಪನಿಗಳಾಗಿವೆ. ಉದಾಹರಣೆ ವಿಪ್ರೋ, ಕಿಂಗ್ಫಿಶರ್,
ಇನ್ಫೋಸಿಸ್.
ಭಾರತದಲ್ಲಿ ಹಿಂದೆ ಕೈಗಾರಿಕಾ ನೀತಿಯಿಂದ ವಿದೇಶ ಬಂಡವಾಳ ಹೂಡಿಕೆಗೆ ಅನೇಕ ನಿರ್ಬಂಧಗಳಿದ್ದವು. 1991ರ ಆರ್ಥಿಕ ನೀತಿಯ ಉದಾರೀಕರಣದಿಂದಾಗಿ ಅನೇಕ ಬಹುರಾಷ್ಟ್ರೀಯ ಕಂಪನಿಗಳು ತಮ್ಮ ವ್ಯವಹಾರವನ್ನು ವಿಸ್ತರಿಸಿವೆ ಹಾಗೂ ಸುಮಾರು 40 ಬಹುರಾಷ್ಟ್ರೀಯ ಕಂಪನಿಗಳು.
ಉದ್ಯಮಗಳು. ಆದರೆ ಇವು ಸಾರ್ವಜನಿಕರಿಗೆ ಅತಿ ಹೆಚ್ಚಿನ ಅವಶ್ಯವೆನಿಸುವ ಸರಕುಗಳ ಮತ್ತು ಸೇವೆಗಳ ದಕ್ಷ ಪೂರೈಕೆಯ ವ್ಯವಸ್ಥೆಗಾಗಿ ಸ್ಥಾಪಿಸಲಾಗಿವೆ. ಹಾಗೂ.
ಷೇರು ಮಾರುಕಟ್ಟೆಗಳು ದ್ವಿತೀಯಕ ಷೇರು ಮಾರುಕಟ್ಟೆಗಳಾಗಿದ್ದು ಕೇವಲ ನೋಂದಾಯಿತ
ಕೇವಲ ನೋಂದಾಯಿತ ಕಂಪನಿಗಳ.